ಪ್ರಿಯ ವೀಕ್ಷಕರೇ, ananya chitharagala mahithi ಯೂಟ್ಯೂಬ್ ವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಡಾ. ರಾಜ್‌ಕುಮಾರ್ ಅವರು ಕನ್ನಡದ ಪರ ನಿಂತಿದ್ದು ಹೇಗೆ? ಇದೇ ಈ ಸಂಚಿಕೆಯ ವಿಶೇಷತೆ. 1956ನೇ ವರ್ಷವದು. ಕರ್ನಾಟಕ ಏಕೀಕರಣವಾದ ವರ್ಷ. ಎಲ್ಲೆಡೆ ಕನ್ನಡದ ಸ್ವಾಭಿಮಾನದ ಅಲೆ. ಸಾಹಿತ್ಯ, ಕಲೆ, ಸಂಸ್ಕೃತಿಗಳಲ್ಲಿ ಕನ್ನಡತನದ ಭೋರ್ಗರೆತ. ಇತರ ಭಾಷೆಗಳ ಸಿನಿಮಾಗಳೆಲ್ಲವೂ ಆಯಾ ಪ್ರಾಂತೀಯ ಭಾಷೆಗಳ ಸರ್ವಾಂಗೀಣ ಪ್ರಗತಿಗೆ ಕಂಕಣಬದ್ಧವಾಗಿದ್ದವು. ಆ ಹೊತ್ತಿಗಾಗಲೇ 50ಕ್ಕೂ ಹೆಚ್ಚು ಕನ್ನಡ ಚಿತ್ರಗಳು ತೆರೆಕಂಡಾಗಿತ್ತು. ಅದರಲ್ಲಿನ ಸಿಂಹಪಾಲಿನ ನಿರ್ಮಾಪಕರು ಕನ್ನಡೇತರಾಗಿದ್ದದ್ದು ಕನ್ನಡಮಯ ವಾತಾವರಣ ನಿರ್ಮಿಸಲು ಚಲನಚಿತ್ರಗಳಿಂದ ಸಾಧ್ಯವಾಗದೆ ಹೋಗಿದ್ದಿರಬಹುದು. ಚಿತ್ರೋದ್ಯಮದ ಬಹುತೇಕ ಚಟುವಟಿಕೆಗಳು ಮದ್ರಾಸ್ಮಯವಾಗಿದ್ದವು. ಏಕೀಕರಣದ ಬಳಿಕ ಉದಯಿಸಿದ ಮೈಸೂರು ರಾಜ್ಯದೊಂದಿಗೆ ಕನ್ನಡದ ಉಳಿವಿನ ಪ್ರಶ್ನೆ ಎಲ್ಲ ಮೂಲೆಗಳಿಂದಲೂ ಮಾರ್ದನಿಸಿತು. ಸಹಜವಾಗಿಯೇ ಕನ್ನಡದ ಸಂಸ್ಕೃತಿ ಕ್ಷೇತ್ರ ಕನ್ನಡವನ್ನು ಬೆಳಗಲು ಸಜ್ಜಾಯಿತು. ಇದೇ ಸಂದರ್ಭದಲ್ಲಿ ಮುಸುಕಾಗಿದ್ದ ಸಿನಿಮಾ ಕ್ಷೇತ್ರದಲ್ಲಿ ಹೊಸ ಪ್ರಭೆಯ ಸಾಕ್ಷಾತ್ಕಾರವಾಗಿತ್ತು. ಬೇಡರ ಕಣ್ಣಪ್ಪನ ಮೂಲಕ ರಾಜ್‌ಕುಮಾರ್ ಕನ್ನಡದ ಆಶಾಜ್ಯೋತಿಯಾಗಿ ಕಾಣಿಸಿದ್ದರೆ ಅತಿಶಯವಿಲ್ಲ. ಇತರ ಭಾಷೆಗಳಲ್ಲಿ ಅಲ್ಲಿನ ಸಾಂಸ್ಕೃತಿಕ ವಲಯ ತಮ್ಮ ಸಾಂಸ್ಕೃತಿಕ ನಾಯಕರನ್ನು ಒಪ್ಪಿಕೊಂಡು ಮನಸಾರೆ ಬೆಳೆಸುತ್ತಿರುವಾಗ ನಮ್ಮಲ್ಲಿದ್ದ ಅನಾಥ ಪ್ರಜ್ಞೆಗೆ ವರವಾಗಿ ಸಿಕ್ಕರು ಡಾ. ರಾಜ್‌ಕುಮಾರ್ ಅವರು. ಈ ಹಿನ್ನೆಲೆಯ ಪರಿಸ್ಥಿತಿಯಲ್ಲಿ ಬೆಂಗಳೂರಿನ ಶಿವಾಜಿ ಮಂದಿರದಲ್ಲಿ ಬಿಡುಗಡೆ ಕಂಡ ಅವರ ಎರಡನೇ ಚಿತ್ರವಾದಂತಹ ಸೋದರಿ ಚಿತ್ರವನ್ನು ಕುಟುಂಬ ಸಮೇತರಾಗಿ ರಾಜ್ ವೀಕ್ಷಿಸಲು ಬಂದರು. ರಾಜ್ ಬಂದ ವಿಷಯ ಪ್ರೇಕ್ಷಕ ವರ್ಗಕ್ಕೆ ಮುಟ್ಟಿತು. ಚಿತ್ರದ ವಿರಾಮದಲ್ಲಿ ತೆರೆಯ ಮುಂದೆಯೇ ರಾಜ್‌ಕುಮಾರ್ ಬರಬೇಕೆಂದು ಕೂಗಾಡಿದರು. ಒತ್ತಾಯಕ್ಕೆ ಮಣಿದು ರಾಜ್ ಮುಂದೆ ಬಂದರು. ಅಲ್ಲೊಂದು ಪುಟ್ಟ ವೇದಿಕೆಯನ್ನು ಸಿದ್ಧಪಡಿಸಲಾಯಿತು. ರಾಜ್ಗೆ ಗೌರವಾದರಗಳನ್ನು ಸಮರ್ಪಿಸಿದ ಜನತೆಯ ಪರವಾಗಿ ಮಾತನಾಡಿದವರೆಲ್ಲರೂ ರಾಜ್‌ಕುಮಾರ್ ಕನ್ನಡದ ಆತ್ಮಗೌರವವನ್ನು ಕಾಪಾಡಬೇಕು, ಕನ್ನಡವನ್ನು ಉಳಿಸಬೇಕು, ಕನ್ನಡ ಪ್ರಗತಿಯಲ್ಲಿ ಅಮೂಲ್ಯ ಪಾತ್ರ ವಹಿಸಬೇಕು ಎಂಬ ದೊಡ್ಡ ಜವಾಬ್ದಾರಿಯನ್ನು ಹೊರೆಸುವ ಪ್ರೀತಿ ಮತ್ತು ಕಳಕಳಿಯ ಮನವಿಗಳನ್ನು ಅರ್ಪಿಸಿದರು. ರಾಜ್ಗೆ ಒಂದು ಆಶ್ಚರ್ಯ, ಇದೇನಪ್ಪ, ನನ್ನಲ್ಲಿ ಇವರಿಗೆ ಎಂಥ ವಿಶ್ವಾಸವಿದೆ, ದೊಡ್ಡ ಮೇಧಾವಿಗಳಿರುವಾಗ ಕನ್ನಡವನ್ನು ಉಳಿಸಲು ನನ್ನನ್ನು ಕರೆಯುತ್ತಿದ್ದಾರಲ್ಲ ಎಂದು. ಅವರೆಲ್ಲರ ಪ್ರೀತಿಯ ಮಾತುಗಳಿಗೆ ಸಮರ್ಪಣೆಯಿಂದ ನಮಿಸಿ, ತಾನೆಂದಿಗೂ ಕನ್ನಡಕ್ಕಾಗಿ ಮೀಸಲು, ಯಾವುದೇ ಕಾರಣಕ್ಕೂ ಕನ್ನಡೇತರ ಚಿತ್ರದಲ್ಲಿ ನಟಿಸುವುದಿಲ್ಲ, ನನ್ನ ಉಸಿರಿರುವ ತನಕ ಕನ್ನಡ ತಾಯಿಯ ಸೇವೆಗಾಗಿ ಕಂಕಣಬದ್ಧನಾಗುತ್ತೇನೆ, ಹಿರಿಯ ಮಾರ್ಗದರ್ಶನದಲ್ಲಿ ಕನ್ನಡದ ಕೆಲಸಕ್ಕಾಗಿ ತಾನು ಸಿದ್ಧ ಎಂಬ ಕನ್ನಡ ಪರ ಭಾಷಣ ನೀಡಿದಾಗ ನೆರೆದ ಜನೋತ್ತಮದ ಆನಂದಕ್ಕೆ ಪಾರವೇ ಇರಲಿಲ್ಲ. ಹೀಗೆ ರಾಜ್‌ಕುಮಾರ್ ಏಕೀಕರಣ ಕನ್ನಡ ನಾಡಿನ ಏಕಮೇವ ಶಕ್ತಿಯಾಗಿ ರೂಪುಗೊಳ್ಳಲು ಸಾಂಸ್ಕೃತಿಕವಾಗಿಯೂ ವೇದಿಕೆ ಸಿದ್ಧವಾದ ಪುಟ್ಟ ಹಿನ್ನೆಲೆ ಇದು. ಪ್ರಿಯ ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಸಾಧಕರ ಹಾಗೂ ಚಿತ್ರದ ಮಾಹಿತಿಯೊಂದಿಗೆ ಮತ್ತೆ ಸಿಗೋಣ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ.